ಓ ಭೀಮದೇವ, ಹಾ ಬಾಣಸಿಗ ಬಾಣಸಿಗ, ನನ್ನೊಡೆಯ ಅಭಿಮನ್ಯು ಹಸಿದಿರುವನು. ಬೇಗನೆ ಅಡಿಗೆ ಮಾಡಿ ಉಣಬಡಿಸಿ ಉಣಬಡಿಸಿ.
ಓ ವಾಯುಸುತ, ಓ ಅಗ್ನಿಪುತ್ರಿ, ಕೇವಲ ನಿಮ್ಮ ಪ್ರತಿಜ್ಞೆಗಳ ಪರಿಣಾಮವಾಗಿ ಹೊತ್ತಿ ಉರಿಯುತ್ತಿರುವ ರಣಯಜ್ಞಕುಂಡದಲ್ಲಿ ಪ್ರಾಣಾಹುತಿಯನ್ನು ಹಾಕಿದ ಅಭಿಮನ್ಯುವಿನ ಬಲಿ ರಕ್ತದಲ್ಲಿ ಮುಳುಗೆದ್ದು ದುಃಖದ ಗಿಷ್ಟಿಯನ್ನು ತನ್ನೆದೆಯೊಳಗಿಟ್ಟುಕೊಂಡ ಬೆಮಗೊಂಡ ಉತ್ತರೆ ತನ್ನ ಕಣ್ಣೊಳಲಿರಿದ ಬೆಸನದ ಬಣ್ಣವ ಬರೆದಳು ಪಾಂಡವರ ಬಾಳಿನ ಇತಿಹಾಸಕ್ಕೆ.
ಕುರುಕ್ಷೇತ್ರ ಕಾರಣವನ್ನು ಕಾಣ್ತಿದರೆ ಕೇವಲ ನಮ್ಮ ಪ್ರತಿಜ್ಞೆಗಳು.
ಆರ್ಯಪುತ್ರ, ಆ ಕೌರವರ ಉನ್ಮತ್ತ ಖಡ್ಗಗಳ ಠೇಂಕಾರ, ಧನಸ್ಸುಗಳ ಝೇಂಕಾರ ಮೀರಿದವು ಮಾನವೀಯ ಮಮಕಾರ. ಇದಕ್ಕೆ ಪಾಂಡವರು ಕೊಟ್ಟ ಪ್ರತ್ಯುತ್ತರದ ಚಿತ್ರವೇ ಕುರುಕ್ಷೇತ್ರ. ಮಣ್ಣಿನ ಮಡಿಲ ಮಕ್ಕಳ ಮಮಕಾರವು ಬ್ರಹ್ಮಾಂಡ ಭಾಂಡಗಳು ತುಂಬಲು ಹಾಹಾಕಾರ. ಆಗ ಓಂಕಾರದಿಂದ ಚಿಮ್ಮಿ ಬಂದ ದೈವಿ ಶಕ್ತಿ ಬಲ್ಲಿದರ ಬಲಗೊಂಡು ಅಮಂಗಲ ಅಲಿಯಲಿಕೆ ಮಾಡಿದ ಪ್ರತಿಜ್ಞೆಗಳ ಪರಿಣಾಮವಾಗಿ ವಿಪ್ಲವದ ರಕ್ತದ ಹನಿ ಹರಿದು ಬಂದಿದ್ದಕ್ಕೆ ಅವರು ದೋಷಿಗಳಲ್ಲ ವಿಶ್ವದ ದಿವ್ಯ ದೃಷ್ಟಿಯಲ್ಲಿ.
ಆದರೆ ಏನಾಯ್ತು ದ್ರುಪದಜೆ? ನಮ್ಮವರ ನೆತ್ತರೋ ಕೈ ಚೆಲ್ಲಿದ ಸೇಡಿನ ಪಿಸಾಚಿ ಹುಚ್ಚೆದ್ದು ತಲೆಗೆದರಿ ಕುಣಿಯುತ್ತಿದೆ ಭಾರತೀಯ ರಾಜಾಂಗಣದಲ್ಲಿ ಕರಾಳ ಛಾಯೆ ಚೆಲ್ಲಿ.
ಧರ್ಮದ ಕರಳ ಕಳಹದಿಂದ ಕಾಲಕೂಟ ಹುಟ್ಟಿದಂತಿದೆ ಎಂದು ನಿಮಗಿನ್ನು ತೋರುತ್ತದೆ. ಆದರೆ ಮುಂದೆ ಹುಟ್ಟಿ ಬರುವುದು ನಿಸ್ಸಂದೇಹವಾಗಿ ಅಮರ ಶಾಂತಿಯ ಅಮೃತ.
ವಿಷದಲ್ಲಿ ಅಮೃತ ಇಚ್ಛಿಸಿ ಕಾದಿರಬೇಕೇ ಕಣ್ಣೀರ ತುಂಬಿ. ಭೀಮ, ಏನಿತ್ತು ನರರ ಮಸ್ತಕಗಳೆಲ್ಲ ನೆತ್ತರೊಳ್ ಮುಳುಗಿ ಮಾಯವಾಗಿವು. ನಿಲ್ಲಿಸಲಾರಿ ರಾಯಿ ನರಮೇಧ ಯಜ್ಞವನ್ನು. ಕಟ್ಟ ಕಡೆಗೆ ಸತ್ತವರಿಗಾಗಿ ಅತ್ತು ಅತ್ತು ಬಾಡಿ ಬತ್ತಿದ ಮುಖಗಳನ್ನು ನೋಡಿಯಾದರೂ ತಡೆಯಲಾರಿರ ಈ ನಿಮ್ಮ ಕೊಲೆಯ ಕೈಯ.
ಇದು ಇದು ಇದುವೇ ಭೂತಲೆಯ ಭೂತದ ವಾಣಿ. ಬೇಡ ಬೇರೆನಗೆ ನಿನ್ನ ಮಸ್ತಕದ ಜ್ಞಾನೋಪದೇಶ. ಹೇಡಿಯನ್ನಾಗಿ ಮಾಡುವ ಗೊಟ್ಟು ತತ್ವದ ಕುರಿಯ ದಡ್ಡಿಯಲ್ಲಿ ಈ ಪುರುಷ ಸಿಂಹವನ್ನು ಮನುಜ ಕುರಿಯನ್ನಾಗಿರಿಸುವ ಅಮರ ತತ್ವವನ್ನು ಸವಿದ ಸನ್ಯಾಸಿಯ ಜ್ಞಾನೋಪದೇಶ. ಬೇಡ ಬೇಡ ಈ ಭಾರತೀಯನಿಗೆ.
ಭರ್ಗರವ ಕಡಲ ವಾಣಿಯಲ್ಲಿ, ಭರ್ಗರವ ಕಡಲ ವಾಣಿಯಲ್ಲಿ ಮನುಷ್ಯ ಕುಲಿಗಳಿಗೆ ಸಿಂಹದೆಯನ್ನು ಕೊಟ್ಟು ಯಮನ ಕೋಡವ ಕುತ್ತಿಕೊಳ್ಳುವ ಮರ್ಮವನ್ನು ತಿಳಿಸಿಕೊಡುವಂತಹ ಉದ್ದಂಡ ತತ್ವವನ್ನುಂಡ ಪ್ರಚಂಡ ಪ್ರವಾದಿಯ ಪ್ರಬೋಧನೆ ಏಕೆನಗೆ ಈ ಭಾರತೀಯನಿಗೆ? ಧರ್ಮಜ, ನಮ್ಮೆಲ್ಲರ ಸ್ವಾತಂತ್ರ್ಯದೊಳಗೆ ಭಾರತೀಯ ಸ್ವಾತಂತ್ರ್ಯ.
ಭೀಮದೇವರ ನುಡಿ ಈ ಭಾರತೀಯ ನುಡಿ. ಧರ್ಮಾವತಾರ, ಕೌರವರು ಕೊಟ್ಟ ಕೋಟೆಲೆಗೆ ನಾಡಿನ ನಗೆ ಬಾಡಿತು. ಆ ಕೌರವರ ಕುಟೀಲ ನೀತಿ ದೇಶದವ ತಂದಿಟ್ಟಿತು ದುರ್ಗತಿ. ಮನುಷ್ಯತ್ವವನ್ನು ಮಣ್ಣುಗೂಡಿಸಿಕೊಂಡಿರುವ ಮಾನವನ ಎದೆಯಲ್ಲಿ ಮಸಣ ಮಾಡಿದ್ದು ಕದನ ಕುತೂಹಲದ ಕೀಳ ಬಾಳು. ಸಮಸ್ತ ಮನುಷ್ಯ ಕುಲಕ್ಕೆ ದಿಕ್ಕು ತಪ್ಪಿಸಿದರ ಭೇದ ಕಲಾ ಪಂಡಿತ ಶಕುನಿ.
ಶಕುನಿಯ ಸ್ವರವನ್ನೇ ಮಸೆದು ಬೀರಿತು ಹಸ್ತಿನಾವತಿಯ ಮುತ್ಸದ್ದಿ ಮಂಡಲ. ಮತ್ತದಕ್ಕೆ ತಾಳ ಹಾಕಿತು ಆ ಕೌರವನ ಪರಿವಾರ. ದೇವತೆಗಳ ಅಮಂಗಳಕ್ಕೆ ನಡುಗಿತು ನಾಡಿನ ಕಂಪನವ ತಾಳಿ ನೋವುಗಳ ಹೊಳೆಯಲ್ಲಿ ತೇಲಿ.
ಹೊರಹೊಳಪಿನ ಬಂಗಾರ ಬಣ್ಣದ ಕೌರವ ನಾಳ್ವಿಕೆಯ ಕರಿಹಾವು ಹೆಡೆಯೆತ್ತಿ ಮುದ್ದಿಸುತ್ತ ಸಮಸ್ತ ಮಾನವ ಕುಲವನ್ನೆಲ್ಲ ಕೊಲ್ಲಲೆಣಿಸುತ್ತಿರುವಾಗ ಧೃತರಾಷ್ಟ್ರನ ಪುಣ್ಯದ ಬುತ್ತಿ ತಡೆಯುತ್ತಿತ್ತು. ಆಗ ಹಸಿದ ಹೊಟ್ಟೆಯ ಉರಿಯಿಂದ ಕಂಗೆಟ್ಟ ಕುಲವತಿಯರ ನಿಟ್ಟುಸಿರಿಯಿಂದ ಹುಟ್ಟಿ ಹರಿದು ಬಂದುದು ಈ ವಿಪ್ಲವದ ರಕ್ತ ರಣಧುನಿ. ಇದಕ್ಕೆ ಕೇವಲ ನನ್ನ ಹಾಗೂ ಭೀಮದೇವರ ಪ್ರತಿಜ್ಞೆಗಳೇ ಕಾರಣೀಭೂತವಾಗಿಲ್ಲ.
ಸತ್ಯ ಸತ್ಯ, ಭೀಮ ದ್ರೌಪದಿಯರು ಕೇವಲ ನಿಮಿತ್ತ ಮಾತ್ರರು. ಧರ್ಮಜ, ಕುಟಿಲ ರೀತಿಯ ನಡೆದು ಸಿರಿಸುತರ ಥಳಕು ಬಿಚ್ಚಿ ಕೂಳರ ಕೊಳಕು ಕೊಚ್ಚಿ ಹರಿಯುತ್ತಿದೆ ಈ ಮಹಾವಿಪ್ಲವದ ರಕ್ತ ರಣಧ್ವನಿ.
ಸತ್ಯ.
ಧರ್ಮಜ, ಸಿರಿಮನೆಯ ಮಾಲು ಸುಟ್ಟು ಬೂದಿಯಾಗುವುದು ಸಹಜ. ಹಸಿದ ಬಡ ಹೊಟ್ಟೆಯ ಉರಿ ಹತ್ತಲ್.
ಮಾನಹಾನಿಗೊಳಗಾದ ಮಾನಿನಿಯರ ಕಂಬನಿ ಕಡಲೊಳಗೆಂದು ಉದ್ಭವಿಸಿದ ಬಡಬಾಗ್ನಿ ಝಳ ಝಳಪಿಸಿ ಜಡಿಯೇ ಜಾಗೃತಳಾದಲೇ ಆ ಮಹಾಕಾಳಿ. ಧರ್ಮಾವತಾರ, ಈ ಭಾರತದ ಮುಸುಕಿನ ಕರಾಳ ರಾತ್ರಿ ಹರಿದು ಹೋಗುವ ಮುಹೂರ್ತವನ್ನು ರಣರಂಗದಲ್ಲಿ ನಿಂತು ನೋಡುತ್ತೆ ಹೇಳು. ಮುಡಿಗೆದರಿ ಮುಗುಳ್ನಗೆಯ ಬೀರಿ.
ಚಿಡಮೂರು ಕಳೆ ಹೋಗಲಿ. ಈ ಪೃಥ್ವಿ ಇನ್ನು ನಿನ್ನ ಗರ್ಭಸ್ಥ ಪಿಂಡಕ್ಕೂ
ಪ್ರಳಯ.
ಅತ್ಯವರೇ, ಈ ಪಾಂಡವ ಪೃಥ್ವಿ ಕೇಳಿದಿರಾ ಅಶ್ವತ್ಥಾಮನ ಕಂಠದ ಕಠೋರ ಶಬ್ದಗಳನ್ನು?
ಈ ಪಾಂಡವ ಪೃಥ್ವಿ ಕೊಳಗೇರಿದ ಶೋಕದಾವೇಶದಲ್ಲಿ ಈ ಪಾಂಡವ ಪೃಥ್ವಿ ಎಂದು ಪಡವರಿಸುತ್ತಿರುವ ಆ ಮರಿಮಗುವ ಮಗನಾದ ಅಶ್ವತ್ಥಾಮನ ಗರ್ಭವನ್ನು ಕಾಣಿಸಿಬಿಡುವ.
ತಡೆ ಭೀಮ, ತಡೆ ತಡೆ. ಅಶ್ವತ್ಥಾಮನವ ಶಿವನವತಾರದು ಜನಿಸಿಹನು. ಭೀಮ, ಅಶ್ವತ್ಥಾಮನವ ಶಿವನವತಾರದಲ್ಲಿ ಜನಿಸಿಹನು. ಕೋದಂಡಧರನಿಗೂ ಮಿಗಿಲಾದ ಶೂರನವನೋ. ಭೀಮ, ಕೋದಂಡಧರನಿಗೂ ಮಿಗಿಲಾದ ಶೂರನವನೋ. ರಣಕಲಾಧುರೀಣ ಭೀಕರ ಭೀಭತ್ಸ ಭಯಂಕರನೋ. ಆ ಅಜೇಯ ಅಮರ ಮೃತ್ಯುಂಜಯನೋ. ಆ ಆ ಆ ಆ ಆ ಆ ಆ ಆ. ಭೀಮ, ಬರೀ ಮಿದುಳಮಲ್ಲನೆಂಬುದೊಂದೇ ಅಲ್ಲ, ಕದನ ಕಲೆಯಬಲ್ಲ ಆ ಅಶ್ವತ್ಥಾಮ ಆಹಾಹಾಹ ಅಪ್ರತಿಮ ಮಲ್ಲ ಈ ಲೋಕಕ್ಕೆಲ್ಲ. ಸಮಯವಿನ್ನೂ ಉಂಟು, ಅವಸರ ಬೇಡ.
ಕೃಷ್ಣದೇವ, ಅಯ್ಯೋ ರಕ್ತರಾತ್ರಿ, ಏನ್ ಅದ್ಭುತ ದೃಶ್ಯ! ನನ್ನ ಗಂಡನೆದೆ.